ನಾವೀಗ ಊಟ ಮುಗಿಸ್ಕೊಂಡು ನಾನು ಹೇಳ್ದೆ ನೋಡಿ, ಮಹಾಕೋಟೇಶ್ವರ ಲಿಂಗಾಯತ ಖಾನಾವಳಿ ಅಂತ ಅಂದ್ಬಿಟ್ಟು ಸೂಪರಾಗಿತ್ತು. ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ನಾವು ಹೋಳಿಗೆ ಊಟನ ತೊಗೊಂಡಿದ್ವಿ. ಹಾಗೆ ಬಿಸಿ ಬಿಸಿ ಹೋಳಿಗೆಯನ್ನು ಮಾಡಿಕೊಟ್ರು, ಚೆನ್ನಾಗಿತ್ತು ಹೋಳಿಗೆ ಊಟ. ಹಾಗೆ ನಾನು ಅದೇ ಹೇಳ್ತೀನಿ ನೋಡಿ, ನಾವೆಲ್ಲೋದ್ರೂ ಯಾವ ಬೇಕೋ ಹೋಟೆಲ್ ಹೋಗಲ್ಲ, ಏನಾದರೂ ಊಟ ಚೆನ್ನಾಗಿದ್ದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ಹಾಗಾಗಿ ಈ ಹೋಟೆಲ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಅವರು ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು. ಕೇಳಿ ಕೇಳಿ ಬಡಿಸೋರು, ಮತ್ತು ಊಟ ಚೆನ್ನಾಗಿತ್ತಮ್ಮ, ಏನು ಬೇಕು ಏನು ಈ ಥರ ಎಲ್ಲ ನಮಗೆ ಎಲ್ಲಾದರೂ ಹೋಟೆಲ್ಗೆ ಹೋದರೆ ಖಾನಾವಳಿಗಳಿಗಷ್ಟೇ ನೋಡಿ, ಸಾಮಾನ್ಯವಾಗಿ ಎಲ್ಲ ಖಾನಾವಳಿಗಳಿಗೂ ಈ ಥರ ಕೇಳಿ ಕೇಳಿ ಬಡಿಸ್ತಾರೆ ಮತ್ತು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅದು ಒಂದು ನನಗೆ ಭಾಳ ಖುಷಿ ಆಯಿತು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈಗ ನಾವು ಅಲ್ಲಿಂದ ಹೊರಟಿದ್ದು ಬಾದಾಮಿ ಕಡೆಗೆ. ನೋಡಿ, ಬಾದಾಮಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿಂದನೇ. ಆದಷ್ಟು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಇದನ್ನು. ಏನು ಗೊತ್ತಾ, ಇದರಲ್ಲಿ ನೀವು ಬಾದಾಮಿ ಇಲ್ಲಿ ಬಂದರೆ ಒಂದು ನಾಲ್ಕು ಗುಹೆಗಳಿದೆ, ಚೆನ್ನಾಗಿದೆ. ನಾವು ಹಿಂಗೆ ಮೇಲೆ ಹತ್ತಿ ಹತ್ತಿ ಹೋಗಬೇಕು ನೋಡಿ. ನಾವು ಇಲ್ಲಿಂದ ನೋಡಿದ್ರೆ ನಮಗೆ ಈ ಥರ ಕಾಣುತ್ತೆ. ಇಲ್ಲೂ ಅಷ್ಟೇ ಹಳೇ ಕಾಲದ್ದು ನೆನಪುಗಳಿದೆ. ಯಾಕಂದರೆ ಬಾದಾಮಿ ಅಂದರೆ ಮೇಣ ಬಸದಿಗಳಂತಂದ್ಬಿಟ್ಟು ಕರೀತಾರೆ. ಅಂದರೆ ಅಖಂಡವಾದ ಬಂಡೆಯನ್ನು ಕೊರೆದು ನಿರ್ಮಿಸಲಾದ ಕಲ್ಪನೆಗಳ ಕಲ್ಪನೆಗಳಾಗಿವೆ. ಬಾದಾಮಿಯಲ್ಲಿ ನಾಲ್ಕು ಗುಹಾಂತರ ದೇವಾಲಯಗಳಿದ್ದು ಅವೆಲ್ಲ ಉತ್ತರ ಉತ್ತರಾಭಿಮುಖವಾಗಿವೆ. ರೂಢಿಯಲ್ಲಿ ಮೇಣ ಬಸದಿಗಳೆಂದು ಕರೆಯಲಾಗುತ್ತಿದೆ. ನಿಜವಾಗಿ ಇವು ಮೇ ಮೇಣದ ಬಸದಿಗಳು ಅಥವಾ ಮೇಲಣ ಬಸದಿಗಳಾಗಿವೆ. ನೋಡಿ, ನಾವು ಅಂದರೆ ಈಗ ಅದನ್ನೇನು ಹೇಳಿದ್ ನೋಡಿ, ಒಂದು ನಾಲ್ಕು ಗುಹ ಅಂದರೆ ಗುಹ ಗುಹೆಗಳಿದೆ ಅಂತ ಅಂದ್ಬಿಟ್ಟು ಇಲ್ಲಿ ನಾಲ್ಕು ಗುಹೆನಲ್ಲೂ ಒಂದೊಂದು ಕತೆ ಇದೆ. ಆದ್ರೂ ಇಲ್ಲಿ ಏನು ಒಂದು ಫಸ್ಟ್ನೇ ಗುಹಾಂತರ ನಾನು ಇಲ್ಲಿ ಬೋರ್ಡ್ ಹಾಕಿದ್ದೀನಿ ನೋಡಿ. ಈ ಗುಹೆದು ಇತಿಹಾಸ ನಾವು ನೋಡೋಕೆ ಬಂದರೆ ಈ ಗುಹೆ ಸುಮಾರು ಕ್ರಿಸ್ತ ಶಕ ಐನೂರ ಐವತ್ತರಲ್ಲಿ ನಿರ್ಮಿತವಾಗಿದ್ದು ಲಿಂಗರೂಪದ ಈಶ್ವರನಿಗೆ ಅರ್ಪಿತವಾಗಿದೆ. ಇದರಲ್ಲಿ ತೆರೆದ ಮುಖಮಂಟಪ, ಕಂಬಗಳಿಂದ ಕೂಡಿದ ಸಭಾಮಂಟಪ, ಅದಕ್ಕೆ ಹೊಂದಿಕೊಂಡಂತೆ ಗರ್ಭಗೃಹವಿದೆ. ಆ ಮುಖಮಂಟಪದಲ್ಲಿ ಎಡಪ ಎಡಪಾರ್ಶ್ವದಲ್ಲಿ ಹರಿಹರ ಮತ್ತು ಬಲಪಾರ್ಶ್ವದಲ್ಲಿ ಅರ್ಧನಾರೀಶ್ವರನ ದೊಡ್ಡ ವಿಗ್ರಹಗಳಿದ್ದು ಪಾದಪೀಠಗಳಲ್ಲಿ ವಿವಿಧ ಚಟುವಟಿಕೆಗಳಲ್ಲಿರುವ ಗುಣ ಗಣಗಳಿವೆ. ಆ ಚಾವಣಿಯಲ್ಲಿ ನಾಗರಾಜ ಶಿಲ್ಪವನ್ನು ಸುರುಳಿಯಾಕಾರದಲ್ಲಿ ಕೆತ್ತಲಾಗಿದೆ. ಇಕ್ಕೆಲಗಳಲ್ಲಿ ಹಾರುತ್ತಿರುವ ವಿದ್ಯಾಧರ ದಂಪತಿಗಳ ಶಿಲ್ಪ ಶಿಲ್ಪಗಳಿವೆ. ಆ ಪೌರಾಣಿಕ ಕೆತ್ತನೆಗಳು, ಮುತ್ತಿನ ಹಾರಗಳು, ಎಲೆಗಳು, ಪದಕಗಳು ಮತ್ತು ಹಂಸಗಳ ಚಿತ್ರಗಳು ದೇವತೆಗಳು ಕಂಬಗಳನ್ನು ಅಲಂಕರಿಸಿವೆ. ಇತರ ಆಕರ್ಷ ಆಕರ್ಷಕ ಅಂಶಗಳೆಂದರೆ ಗುಹೆಯ ಎಡಬ ಎಡಬದಿಯಲ್ಲಿರುವ ಆ ದ್ವಿಭುಜ ಶೈವ ದ್ವಾರಪಾಲಕ ವೃಷಭ ಕುಂಬೀರ ಅಂದರೆ ಗೂಳಿ ಮತ್ತು ಆನೆ ಮತ್ತು ಶಿವಪಾರ್ವತಿಯರು ನಂದಿಯನ್ನೇರುತ್ತಿರುವ ಶಿಲ್ಪಗಳು. ಬಲಭಾಗದಲ್ಲಿ ಪೂರ್ವಾಭಿಮುಖವಾಗಿರುವ ಆ ಚಿಕ್ಕ ಗುಹೆಯ ಗೋಡೆಗಳಲ್ಲಿ ದುರ್ಗಾ ಮಹಿಷ ಮಹಿಷಾಸುರಮರ್ದಿನಿ ಮೇಲಿರುವ ಕಾರ್ತಿಕೇಯ ಮತ್ತು ಕುಳಿತಿರುವ ಗಣೇಶನನ್ನು ಕೆತ್ತಲಾಗಿದೆ. ಗುಹೆಯ ಪಕ್ಕದಲ್ಲಿ ಬಂಡೆಯ ಮುಖದಲ್ಲಿ ಹದಿನೆಂಟು ಕೈಗಳು ಸುಂದರವಾದ ನಟರಾಜ ಶಿವನ ಅಪೂರ್ವ ವಿಗ್ರಹವಿದೆ. ಗುಹೆಯ ಮುಖದ ಮೇಲ್ದಡೆ ಶಿಲ್ಪಿಗಳಾದ ಅದ ಐಜಸ್ವಾಮಿ, ಕಲ್ಕುಟ್ಟಿ ಮುಂತಾದವರುಗಳ ಹೆಸರುಗಳಿವೆ. ನೋಡಿ, ಇವಾಗ ನಾವಿದು ಇದು ಬಂದು ಫಸ್ಟ್ ಗುಹೆ ನೋಡಿದ್ವಿ ಅಲ್ಲ, ಇವಾಗ ಇದು ಬಂದು ಎರಡನೇ ಗುಹಾಲಯ. ನಾವು ಈ ಥರ ಒಳಗಡೆ ಹೋಗ್ಬೇಕು. ನೋಡಿ, ಮಂಗಗಳ ಅವಳಿ, ಎಷ್ಟು ಮಂಗಗಳ ಅವಳಿ ಇದೆ ಅಂತ ಅಂತೀರ. ನಾವಿಲ್ಲಿ ಕೈಯಲ್ಲಿ ಈ ಥರ ಹಿಡ್ಕೊಂಡಿದ್ರೆ ಸಾಕು, ವಾಟರ್ ಬಾಟ್ಲ್ ಆಗಿರ್ಬೋದು, ಏನಾದರೂ ಸ್ನ್ಯಾಕ್ಸ್ ಈ ಥರ ಹಿಡ್ಕೊಂಡಿದ್ರೆ ಸಾಕು, ಬಂದು ಅವೇ ಬಂದು ಬಂದು ಮೇಲತ್ತಿ ಕಿತ್ಕೊಂಡು ತಿಂತಾ ಇದ್ದು. ನಾವಿಲ್ಲೆಲ್ಲ ಬಂದರೆ ಗೈಡನ್ನು ತಗೋಬೇಕು, ಗೈಡ್ ತಗೊಂಡ್ರೆ ಚೆನ್ನಾಗಿರುತ್ತೆ. ನಾ ಅದೇ ನೋಡಿ, ಒಂದೇ ನಾವು ಪ್ಲೇಸ್ ನೋಡೋಕ್ಕಂತ ಬಂದಿಲ್ಲ, ಯಾಕಂದರೆ ನಾವು ಒಂದೇ ದಿನಕ್ಕೆ ಎಷ್ಟು ಪ್ಲೇಸನ್ನು ಕವರ್ ಮಾಡ್ಕೋಬೇಕಂತ ಅಂತ ಅಂದ್ಬಿಟ್ಟು ಬಂದ, ಹಾಗಾಗಿ ನಾವು ಗೈಡನ್ನು ತೊಗೊಂಡಿಲ್ಲ, ಹಾಗೆ ನೋಡಿಕೊಂಡು ಹೊರಟ್ವಿ. ಗೈಡ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದು ಬಂದು ಎರಡನೇ ಗುಹಾಲಯ. ಇದ್ರದ್ದು ಕೂಡ ನಾವು ಇತಿಹಾಸ ನೋಡೋದಾದರೆ, ಇಲ್ಲಿ ಎರಡನೇ ಗುಹಾಲಯದ ಇತಿಹಾಸ ನೋಡೋದಾದರೆ, ಕ್ರಿಸ್ತಶಕ ಆರನೇ ಶತಮಾನದಲ್ಲಿ ನಿರ್ಮಾಣವಾಗಿರುವ ಈ ಗುಹೆಯು ಮೊದಲನೇ ಗುಹೆಯಂತೆ ಇದ್ದು ವಿಷ್ಣುವಿಗೆ ಅರ್ಪಿತವಾಗಿದೆ. ಇದರ ತಳನಕ್ಷೆ ಮೊದಲನೆಯ ಮೊದಲನೇ ಗುಹೆಯನ್ನು ಹೋಲುತ್ತಿದ್ದು, ತೆರೆದ ಮುಖಮಂಟಪ, ಕಂಬಗಳಿಂದ ಕೂಡಿದ ಸಭಾಮಂಟಪ ಮತ್ತು ಅದರ ಹಿಂಗೋಡೆಗೆ ಹೊಂದಿದಂತೆ ಚಿಕ್ಕ ಗರ್ಭಗೃಹವಿದೆ. ಮುಖಮಂಟಪದ ಪ್ರವೇಶದ ಇಕ್ಕೆಲಗಳಲ್ಲಿ ಅಂತರ್ಮುಖಿಗಳಾಗಿ ಧ್ಯಾನಮಗ್ನರಾಗಿರುವ ದ್ವಾರಪಾಲಕರ ವಿಗ್ರಹಗಳಿವೆ. ಮುಖಮಂಟಪದಲ್ಲಿ ಬಲಕ್ಕೆ ವಾಮನ, ತ್ರಿವಿಕ್ರಮ ಮತ್ತು ಎಡಭಾಗದಲ್ಲಿ ಭೂವರಾಹ ಶಿಲ್ಪಗಳು ಹಾಗೂ ಅವುಗಳ ಪಾದಪೀಠದಲ್ಲಿ ಕುಬ್ಜಗಣಗಳನ್ನು ಕೆತ್ತಲಾಗಿದೆ. ತೊಲೆಗಳ ಪಟ್ ಪಟ್ಟಿಯ ಉದ್ದಕ್ಕೂ ಸಮುದ್ರ ಮಂಥನ, ನೀವಿಲ್ಲಿ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು, ಸಮುದ್ರ ಮಂಥನ ಮತ್ತು ಕೃಷ್ಣನ ಸಾಧನೆ ಸಾಧನೆಯ ಕಥನಗಳನ್ನು ಕೆತ್ತಲಾಗಿದೆ. ಚಾವಣಿಯ ಮಧ್ಯದಲ್ಲಿ ಆ ಮೀನುಗಳಿಂದಾದ ಚಕ್ರ ಮತ್ತು ಸ್ವಸ್ತಿಕಗಳಿಂದಾದ ಆ ವಿನ್ಯಾಸ ಇದೆ. ಕಪೋತಕ್ಕೆ ಆಧಾರವಾಗಿ ಸಿಂಹ, ಆನೆ, ಮೊಸಳೆ ಮೊಸಳೆಯ ಬಾಯಿಂದ ಮನುಷ್ಯರು ಹೊರಬರು ಹೊರಬರುತ್ತಿರುವ ಶಿಲ್ಪಗಳಿವೆ. ಮತ್ತು ಕಂಬಗಳಲ್ಲಿ ಬ್ರಹ್ಮ, ವಿಷ್ಣು, ದುರ್ಗಾ, ಕಾರ್ತಿಕೇಯ ಮತ್ತು ಲಕು ಮತ್ತು ಲಕುಲೀಶ ಇಷ್ಟೆಲ್ಲ ದೇವರುಗಳನ್ನ ಇದರಲ್ಲಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ಮುಂತಾದ ದೇವರುಗಳ ವಿದ್ಯಾಧರ ದಂಪತಿಗಳ ಕೆತ್ತನೆಗಳಿವೆ. ಈ ಗರ್ಭಗುಡಿಯ ಬಾಗಿಲು ಬಾಗಿಲುವಾಡದ ಮೇಲ್ದ ಮೇಲ್ಗಡೆ ಔತ್ತರೆಯು ಮುಂತಾದ ದೇವರುಗಳ ವಿದ್ಯಾಧರ ದಂಪತಿ ಅಂದರೆ ಶೈಲಿಯ ಶಿಖರಗಳ ಮಾದರಿಗಳಿವೆ. ಇಲ್ಲಿರುವ ಶಿಲ್ಪಗಳು ಶತಮಾನದ ಎಲ್ಲೋರ ಅಂದರೆ ಆರನೇ ಶತಮಾನದ ಎಲ್ಲೋರ ಮತ್ತು ಎಲ್ಲೋರ ಮತ್ತು ಎಲಿಗಂಟ ಗುಹೆ ಗುಹೆಗಳಲ್ಲಿರುವ ಶಿಲ್ಪಗಳನ್ನು ಹೋಲುತ್ತದೆ. ಆ ಗುಹೆಯ ಮುಖದಲ್ಲಿ ಶಿಲ್ಪ ಶಿಲ್ಪಿಗಳಾದ ವಚ್ಚ ಮತ್ತು ಮತ್ತು ಬುರು ಬುರು ಮತ್ತು ದುಟ್ಟೋಜರ ಹೆಸರುಗಳಿವೆ. ನೋಡಿ, ಇಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಎಲ್ಲ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ಯಾವುದು ಕೂಡ ದೇವಸ್ಥಾನಗಳಲ್ಲಿ ಯಾವುದು ಕೂಡ ದೇವರುಗಳೇ ಇಲ್ಲ, ಬೈ ಬರೀ ಗುಹೆ ಮಾತ್ರ ಇದೆ. ಅದನ್ನೇ ಇಲ್ಲೆಲ್ಲ ಬೋರ್ಡನ್ನು ಹಾಕಿದ್ದಾರೆ, ಯಾಕಂದರೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಗುಹೆ ಅಂದರೆ ಇದೆಲ್ಲ ಬೋರ್ಡನ್ನು ಹಾಕಿದ್ದಾರೆ ನೋಡಿ, ಹಾಗಾಗಿ ನಮಗೆ ಗೊತ್ತಾಗುತ್ತೆ ಅಷ್ಟೇ. ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಯಾಕಂದರೆ ನನಗೂ ಗೊತ್ತಿಲ್ಲ ನೋಡಿ, ಗೈಡ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾವು ಗೈಡನ್ನು ತಗೊಳ್ಳಿಲ್ಲ. ಇದು ಬಂದು ಮೂರನೇ ಗುಹಾಲಯ. ಇದನ್ನು ಕೂಡ ನಾನು ಅದರದ್ದು ಇತಿಹಾಸನ ಓದ್ತೀನಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಮತ್ತು ಇದ್ರ ಬಗ್ಗೆ ಇನ್ನೂ ನಿಮಗೆ ಬೇಕಂತಂದರೆ ಬೇಕಿದ್ದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು. ಗೂ ನಾವಿಲ್ಲಿ ಅಂದರೆ ಏನು ಬೋರ್ಡಲ್ಲಿದೆ ನೋಡಿ, ಅದನ್ನು ಮಾತ್ರ ನಾನು ಇಲ್ಲಿ ಓದ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ನನಗಾಗಿ ಅಷ್ಟು ಗೊತ್ತಿಲ್ಲ ಆಯಿತಾ. ನೋಡಿ, ಇಲ್ಲಿ ಏನಿದು ಗುಹಾಂತರ ಇದೆ ನೋಡಿ, ಅದ್ರ ಮುಂದೆನೇ ಈ ಥರ ಒಂದು ಬಾವಿ ಇದೆ. ಬಾವಿ ಅಂತಲ್ಲ, ಅದು ಒಂದು ಏನೋ ಒಂದು ಚಿಕ್ಕದು ಕೆರೆ ಅಂತ ಅಂತೀವಿ ನೋಡಿ, ಅದು ಇದೆ. ಅದಕ್ಕಂತ ಇಲ್ಲಿ ನಾನು ಬೋರ್ಡನ್ನು ಹಾಕಿದ್ದೀನಿ, ಬೇಕಿದ್ದರೆ ನೀವು ಓದ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವೆಲ್ಲ ನಾವು ತಿಳ್ಕೊ ತಿಳ್ಕೊಳೋದಕ್ಕೆ ಚೆನ್ನಾಗಿದೆ ನೋಡಿ. ಇದು ಬಂದು ನಾಲ್ಕನೇ ಗುಹೆ. ಅಂದರೆ ಈ ಥರ ನಾವು ಒಂದೊಂದು ಗುಹೆಗೂ ಈ ಥರ ಹತ್ತಿ ಹತ್ತಿ ಹೋಗಬೇಕು ನೋಡಿ. ಮಂಗಗಳಂತೂ ಎಷ್ಟೊಂದು ಮಂಗಗಳಿದ್ದು ಅಂತಂತೀರ. ಇಲ್ಲೂ ಅಷ್ಟೇ. ಇವತ್ತು ಅಂದರೆ ಟ್ರಿಪ್ ಮಕ್ಕಳಂತೂ ತುಂಬ ಜನ ಬಂದಿದ್ದರು. ಅದರಲ್ಲೂ ಹೊಸ ವರ್ಷ ನೋಡಿ, ಅದರಲ್ಲೂ ಇವಾಗೆಲ್ಲ ಟ್ರಿಪ್ ಹೋಗ್ತಾ ಇರ್ತಾರೆ ನೋಡಿ, ಸ್ಕೂಲು ಮತ್ತು ಕಾಲೇಜು. ಸ್ಕೂಲು ಕಾಲೇಜು ಅಂತಲ್ಲ, ಈಗ ನಾವು ದೊಡ್ಡವರು ಕೂಡ ಈ ಥರ ಫ್ಯಾಮಿಲಿ ಟ್ರಿಪ್ ಎಲ್ಲ ಇದೇ ಟೈಮಲ್ಲ, ನವಂಬರ್ ಡಿಸೆಂಬರು ಇದೇ ಟೈಮಲ್ಲಿ ಎಲ್ಲ ಟ್ರಿಪ್ ಜಾಸ್ತಿ ಹೋಗೋದು. ಹಂಗಾಗಿ ಇವತ್ತು ಕೂಡ ತುಂಬ ಜನ ಇದ್ದರು. ಬಿಸಿಲು ಕೂಡ ಅಷ್ಟೇ, ಬಿಸಿಲಂತೂ ಫಸ್ಟೇ ಹೇಳ್ಬೇಕಾ ಈ ಕಡೆ ಎಲ್ಲ ಎಷ್ಟು ಬಿಸಿಲಿರುತ್ತೆ ಅಂತ ಅಂದ್ಬಿಟ್ಟು. ಬಾಗಲಕೋಟೆ, ಬಿಜಾಪುರ, ಅಂದರೆ ನಮ್ಮ ಕಡೆನೂ ಅಷ್ಟೇ ಬಿಸಿಲಿರುತ್ತೆ, ಬಿಸಿಲಿಲ್ಲ ಅಂತಲ್ಲ, ಆದರೂ ನಮ್ಮ ಕಡೆ ಸ್ವಲ್ಪ ಪರವಾಗಿಲ್ಲ. ಆದರೆ ಇಲ್ಲಿ ತುಂಬ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ನಾವಂತೂ ಬಿಜಾಪುರ ಹೋದಾಗಂತೂ ಅಲ್ಲಿ ತಡೆಯೋಕ್ಕೆ ಆಗಲಿಲ್ಲ ನಮಗೆ ಆ ಬಿಸಿಲು, ಅಷ್ಟು ಬಿಸಿಲಿತ್ತು ಅಲ್ಲಿ. ನೋಡಿ ಈ ಥರ ಕಾಣ್ತಾ ಇದೆ. ಸ್ವಲ್ಪ ಈ ಥರ ಉದ್ದ ಹಿಡಿದು ಮಾಡೀನಿ, ನೀವೊಂಥರ ಮೊಬೈಲನ್ನು ಸ್ವಲ್ಪ ಉಲ್ಟಾ ಹಿಡ್ಕೊಂಡು ನೋಡಿ, ಚೆನ್ನಾಗಿದೆ. ಇಲ್ಲೆಲ್ಲ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಇದು ಒಂದೇ ಗುಡ್ಡದಲ್ಲಿ ಇದನ್ನು ಕೆತ್ತನೆ ಮಾಡಿದಾರಂತೆ. ಇಲ್ಲೆಲ್ಲ ತುಂಬ ದೇವರುಗಳು ಇದ್ದು, ಶಿವ ಆಗಿರ್ಬೋದು, ವಿಷ್ಣು ಆಗಿರ್ಬೋದು, ಮತ್ತು ಬ್ರಹ್ಮ, ನಾಗ ನಾಗಿಣಿ, ತುಂಬ ಅಂದರೆ ಹೇಳ್ದೆ ನೋಡಿ, ಅದು ಈ ಥರದ್ದು ಎಲ್ಲ ನಾವು ತಿಳ್ಕೊಬೇಕಂದ್ರೆ ಈ ಥರ ಒಂದು ಗೈಡನ್ನು ತೊಗೋಬೇಕು. ಗೈಡನ್ನು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾವಲ್ಲಿ ನೋಡಿಕೊಂಡು ಕೆಳಗಡೆ ಬಂದ್ವಿ. ನಾನು ಅಲ್ಲಿ ನಿಮಗೆ ನೋ ಮೇಲೆ ತೋರಿಸ್ದೆ ನೋಡಿ, ಇಲ್ಲಿ ಒಂದು ಏನು ಕೊಳ ಅಂದರೆ ಚಿಕ್ಕದೊಂದು ಏನು ಹೇಳ್ತೀವಿ ನಾವು, ಕಟ್ಟೆ ಏನಾದ್ರು ಕೆರೆ ಅಂತ, ಕೆರೆ ಅಲ್ಲ ಇದು, ಅಷ್ಟೊಂದು ದೊಡ್ಡ ಅಂದರೆ ಕೆರೆ ಅಂತಲೇ ಅಂದ್ಕೊಳ್ಳಿ. ಕೊಳವೆ ಬಾವಿ, ಕೊಳವೆ ಬಾವಿನೂ ಅಲ್ಲ ಇದು, ಒಂಥರ ಕ ಇದ್ರ ಥರ ಇತ್ತು. ನೀರಂತೂ ಎಷ್ಟು ಚೆನ್ನಾಗಿತ್ತು ಅಂತ ಅಂತೀರ, ಎಷ್ಟು ಕಲರಾಗಿ ಇದ್ದು ನೀರು ನೋಡಿ. ಅಲ್ಲೂ ಕೂಡ ನಾವು ಸ್ವಲ್ಪ ನೀರ ಹತ್ರ ಹೋಗಿ ಬಂದ್ವಿ. ಈಗ ನೋಡಿ ಇಲ್ಲಿ ಮಂಗಗಳ ಹಾವಳಿ ಎಷ್ಟು ಇದೆ ಅಂತ ಅಂತೀರ. ಎಲ್ಲರ ಕಾರು ಕಾರ್ ಮೇಲೂ ಹತ್ತಿ ಹತ್ತಿ ಈ ಥರ ಇದು ಮಾಡ್ತಾ ಇದ್ದು. ನಮ್ಮನೆಯವರು ಕಾರಲ್ಲಿ ಮಲಗಿದ್ದಾರೆ, ಸ್ವಲ್ಪ ಕಿಟಕಿ ಅಂದರೆ ಡೋರನ್ನು ಇಳಿಸ್ಕೊಂಡು ಗ್ಲಾಸನ್ನು ಇಳಿಸ್ಕೊಂಡು ಮಲಗಿದ್ದಾರೆ. ಆ ಮಂಗ ಒಳಗಡೆ ಹೋಗ್ಬಿಟ್ಟೈತೆ. ನಾವೊಂದು ಸ್ವಲ್ಪ ಸ್ನ್ಯಾಕ್ಸ್ ಇಟ್ಟಿದ್ವಿ ಒಳಗಡೆ, ಖಾರ ಮಂಡಕ್ಕಿ ಅವನ್ನ ಇಟ್ಟಿದ್ವಿ, ತಗೊಂಡು ಹೊರಗಡೆ ಬಂದ್ಬಿಟ್ಟೈತೆ. ಮತ್ತು ತಿಂದರೆ ತಿನ್ನಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ನೋಡಿ ಅವ್ರು ಹೋಗ್ತಾ ಇದ್ರೂ ಬಿಡ್ತಾ ಇಲ್ಲ, ಯಾವ ಥರ ನಿಂತ್ಕೊಂಡಿದ್ದಾವೆ ಅಂತ ಅಂದ್ಬಿಟ್ಟು. ನೋಡಿ ನಾವು ಹೊರಟಿದ್ದೀವಿ, ನಮ್ಮ ನಮ್ಮ ಡೋರ್ ಹತ್ರನೂ ಬಂದಿದೆ. ಆ ಮಂಗಗಳಂದರೆ ಅಷ್ಟೇ ಅಲ್ಲ. ನಾವೀಗ ಇಲ್ಲಿಂದ ಮುಗಿಸ್ಕೊಂಡು ಬಂದ್ವಿ ಬನಶಂಕರಿ ತಾಯಿ ದರ್ಶನ ಮಾಡೋದಕ್ಕೆ. ಇವಾಗ ಅಂದರೆ ನಾನು ಜಾತ್ರೆ ಮುಗಿದ್ಮೇಲೆ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ಸಾರಿ. ಜನವರಿ ತಿಂಗಳಲ್ಲಿ ಅಂದರೆ ಹುಣ್ಣಿಮೆ ಬರುತ್ತೆ ನೋಡಿ, ಆವಾಗ ಜಾತ್ರೆ ಇತ್ತು. ತುಂಬ ಚೆನ್ನಾಗಿ ಜಾತ್ರೆ ಆಗುತ್ತಂತೆ ಇದು. ಮತ್ತು ಇಲ್ಲಿ ಒಳಗಡೆ ಫೋಟೋ ಆಗಲಿ ವಿಡಿಯೋ ಆಗಲಿ ಹಲೋ ಇಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ನಾನು ಹೊರಗ ಹೊರಗಿಂದನೇ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ. ತುಂಬ ದಿನದಿಂದ ಅಂದ್ಕೊತಿದ್ವಿ ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು, ಹಾಗಿರಲಿಲ್ಲ. ಅದೇ ಹೇಳ್ತೀನಿ ನೋಡಿ, ಎಲ್ಲದಕ್ಕೂ ಟೈಮ್ ಅಂತ ಬರಬೇಕಲ್ವ. ನಾವೆಲ್ಲೇ ಒಂದು ಜಾಗಕ್ಕೆ ಹೋಗಬೇಕು, ಏನೇ ಒಂದು ಕೆಲಸ ಆಗಬೇಕಂದ್ರೂ ಒಂದು ಟೈಮ್ ಅಂತ ಬರಬೇಕು, ಆವಾಗಲೇ ನಮಗೆ ಅದು ಆಗೋದು. ಇವಾಗ ಜಾತ್ರೆ ಇರೋದ್ರಿಂದ ಎಲ್ಲ ರೆಡಿ ಮಾಡ್ತಾಯಿದ್ರು, ಪೇಂಟ್ ಆಗಿರ್ಬೋದು ಎಲ್ಲದೂ ಕೂಡ ರೆಡಿ ಮಾಡ್ತಾಯಿದ್ರು. ಯಾಕಂದರೆ ಹುಣ್ಣಿಮೆ ಅಂದರೆ ಒಂದು ಸುಮಾರು ಒಂದು ಹದಿನೈದು ಹದಿನೈದು ದಿವಸ ಅಂದ್ಕೊತೀನಿ ಜಾತ್ರೆ. ನಾವು ಹೋಗಿದ್ದು ಜನವರಿ ಫಸ್ಟೆಲ್ಲ. ಹುಣ್ಣಿಮೆಗೆ ಜಾತ್ರೆ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ ಜಾತ್ರೆ, ತುಂಬ ಗ್ರ್ಯಾಂಡಾಗೆ ಆಗುತ್ತೆ. ನಾನು ಕೆಲವೊಂದು ವೀಡಿಯೋಸಲ್ಲೆಲ್ಲ ನೋಡಿದ್ದೀನಿ. ತುಂಬ ಚೆನ್ನಾಗಿ ಒಂದು ಹದಿನೈದು ಇಪ್ಪತ್ತು ದಿವಸ ಜಾತ್ರೆ ಆಗುತ್ತಂತೆ ಇದು. ಅಷ್ಟು ಜನ ಬರ್ತಾರೆ, ಎಲ್ಲ ಕಡೆಯಿಂದನೂ ಜನ ಬರ್ತಾರೆ. ಅದರಲ್ಲೂ ಮಂಗಳವಾರ, ಶುಕ್ರವಾರ, ಪೌರ್ಣಮಿ ದಿನ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರಂತೆ. ನಾವು ಹೋಗಿದ್ದು ಮಂಗಳವಾರ ಅಲ್ಲ, ಹಾಗಾಗಿ ಜನ ಕಮ್ಮಿ ಇತ್ತು. ನಮಗೆ ಇನ್ನೂ ಒಂದೇನೆಂದರೆ ಗರ್ಭಗುಡಿ ಒಳಗಡೆನೆ ಆ ತಾಯಿ ಮುಂದೆನೇ ನಮಗೆ ದರ್ಶನ ಸಿಕ್ತು. ಹಾಗಾಗಿ ಇನ್ನೂ ಖುಷಿ ಆಯಿತು. ಗರ್ಭಗುಡಿ ಒಳಗಡೆನೆ ಬಿಟ್ಟಿದ್ರು. ಸಾಮಾನ್ಯವಾಗಿ ಯಾವಾಗಲೂ ಬಿಡಲ್ಲಂತೆ, ಜಾಸ್ತಿ ಜಾಸ್ತಿ ಜನ ಇದ್ದರೆ ಬಿಡಲ್ಲಂತೆ. ಇವತ್ತು ಕಮ್ಮಿ ಜನ ಇದ್ದರು ನೋಡಿ, ಹಂಗಾಗಿ ದೇವ್ ದೇವ್ ತಾಯಿ ಮುಂದೆನೇ ಬಿಟ್ಟಿದ್ರು ನಮಗೆ. ಖುಷಿ ಆಯಿತು ತಾಯಿ ದರ್ಶನ ಮಾಡಿ, ತುಂಬ ಚೆನ್ನಾಗಿತ್ತು. ಯಾಕಂದರೆ ಒಳಗೆ ಹಲವು ಇಲ್ಲಲ್ಲ, ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗೆಯೋದಕ್ಕೆ ಹಲವು ಇಲ್ಲ, ಹಾಗಾಗಿ ನಾನು ತೆಗೆದಿಲ್ಲ. ಹೊರಗಡೆ ಬಂದಾದಮೇಲೆ ನೋಡಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಇದು ನೋಡಿ ದೀಪದ್ದು ಕಂಬ ಎಷ್ಟು ಚೆನ್ನಾಗಿದೆ, ಅದಕ್ಕೆಲ್ಲ ದೀಪ ಹಚ್ಚುತ್ತಾರೆ ಅಂತೆ. ನಾನೊಂದು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ ಅದು ಮೇಲೆಲ್ಲ ದೀಪ ಹಚ್ಚೋದನ್ನು. ನಾನು ಹರಿಹರ ಹೋದಾಗ ಹರಿಹರೇಶ್ವರ ದೇವಸ್ಥಾನದಲ್ಲೂ ತೋರಿಸಿದ್ದೆ ನೋಡಿ, ಸೇಮ್ ಇಲ್ಲೂ ಅದೇ ಥರ ಇದೆ ನೋಡಿ. ದೇವಸ್ಥಾನದ ಮುಂದೆ ನೋಡಿದ್ರೆ ಈ ಥರ ಕಾಣುತ್ತೆ, ಅಂದರೆ ದೇವ್ರು ಕಾಣೋದಿಲ್ಲ, ದೇವರು ಒಳಗಡೆ ಇದೆ. ಇದೆಲ್ಲ ಏನು ಹೇಳ್ತಾರೆ ಕವಚ, ಅದನ್ನು ಏನು ಕಂಬ ಇರುತ್ತೆ ನೋಡಿ, ಅದಕ್ಕೆಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ರು. ಜಾತ್ರೆಗಂತೂ ತುಂಬ ಚೆನ್ನಾಗಿರುತ್ತಂತೆ. ಅಂದರೆ ನಾವು ಜಾತ್ರೆಗೆ ಬರೋಕ್ಕಾಗಲ್ಲ, ಯಾಕಂದರೆ ಫುಲ್ ರಶ್ ಇರುತ್ತೆ ಅಲ್ಲ. ಈಗ ಬಂದಿದ್ದೀವಿ ಅಲ್ಲ, ಸಾಕು ತಾಯಿ ದರ್ಶನ ಮಾಡಿದ್ವಿ, ಖುಷಿ ಆಯಿತು. ನಿಮಗೂ ಒಳ್ಳೇದಾಗಲಿ. ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ ತಾಯಿ ದೇವಸ್ಥಾನಕ್ಕೆ. ಮತ್ತು ಪೇಂಟೆಲ್ಲ ಹೊಡಿತಾ ಇದ್ದರು. ಮತ್ತು ಇಲ್ಲೆಲ್ಲ ಒಂದು ಸ್ವಲ್ಪ ಲೀಸ್ಟ್ ಇದು ಬೇಕಿತ್ತು, ಹಾಗಾಗಿ ಈ ಲೀಸ್ಟನ್ನು ಕೂಡ ನಾನು ಒಂದು ಇರಲಿ ಅಂತ ಅಂದ್ಬಿಟ್ಟು ಒಂದು ಫೋಟೋನ ತಕ್ಕೊಂಡೆ. ನಿಮಗೂ ಯಾರಿಗಾದ್ರೂ ಯೂಸ್ ಆಗ್ಬೋದು. ಆಗಲೇ ಇಲ್ಲಿ ಸಂಜೆ ಆಗಿಬಿಟ್ಟಿತ್ತು, ಸಂಜೆ ಪೂಜೆಗೂ ಕೂಡ ಬಂದ್ವಿ. ನೋಡಿ ಈ ಈ ಥರ ಕಾಣುತ್ತೆ ದೇವಸ್ಥಾನದ ಮುಂದೆ. ಇಲ್ಲಿ ಬಾವಿ ಇದೆ ನೋಡಿ, ಒಂದು ಆ ಬಾವಿ ಹತ್ರ ಹೋದ್ವಿ. ಎಷ್ಟು ಗಲೀಜಿತ್ತಂತಂತೀರ ಆ ಬಾವಿ ಹತ್ರ. ಅದನ್ನ ಮಾಡ್ಕೊಂಡಿದ್ದೆ, ನಮ್ಮ ಮನೆಯವ್ರು ಬೈದರು ಅದನ್ನು ಹಾಕ್ಬೇಕಂತಂದರು. ಮತ್ತು ಹಾಕಲಿಲ್ಲ, ತೆಗೆದೆ, ಅದು ಬೇಡ ಅಂತ ಅಂದ್ಬಿಟ್ಟು. ಅಷ್ಟು ಗಲೀಜಿತ್ತು, ಬೇಡ ಅಂತ ಅಂದ್ಬಿಟ್ಟು ತೆಗೆದೆ ನೋಡಿ. ಇಲ್ಲಿ ಫೋಟೋದಲ್ಲಿ ಕಾಣ್ತಿದೆ ನೋಡಿ, ಸೇಮ್ ಆ ತಾ ಬನಶಂಕರಿ ತಾಯಿ ಸೇಮ್ ಹಿಂಗೆ ಇರುತ್ತೆ, ಫೋಟೋದಲ್ಲಿ ಕಾಣ್ತಿದೆ ನೋಡಿ, ಆ ಥರನೇ ಇರುತ್ತೆ ಒಳಗಡೆ. ಇವಾಗ ನಾವು ಇಲ್ಲಿಂದ ಬಂದಿದ್ದು ಭೀಮಾಂಬಿಕಾ ತಾಯಿ ದರ್ಶನ ಮಾಡೋದಕ್ಕೆ. ಇಟಗಿ ಭೀಮಾಂಬಿಕಾ. ಇಟಗಿ ಭೀಮಾಂಬಿಕಾ ಅಂದರೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ, ಫೇಮಸ್ ಆದಂಥ ದೇವರು. ಇವೆಲ್ಲ ನಾನು ಫಸ್ಟ್ ಟೈಮ್ ಬಂದಿರುವಂಥದ್ದು. ಕೂಡಲ ಸಂಗಮ ಹೋಗಿದ್ದೀವಿ, ಕೂಡಲ ಸಂಗಮ ಒಂದು ಮೂರು ಸಲ ಹೋಗಿದ್ದೀನಿ ಕೂಡಲ ಸಂಗಮ. ಅದು ಬಿಟ್ಟರೆ ಇವ್ಯಾವೂ ಬಂದಿಲ್ಲ, ಇದೆಲ್ಲ ಫಸ್ಟ್ ಟೈಮ್ ಬಂದಿದ್ದು ನೋಡಿ. ಆ ತಾಯಿನ ನೀವು ಕೂಡ, ಅಂದರೆ ಇಟಗಿ ಭೀಮಾಂಬಿಕಾ ತಾಯಿನ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಚೆನ್ನಾಗಿತ್ತು. ಸೇಮ್ ಮನುಷ್ಯರು ಯಾವ ಥರ ಇದ್ದಾರೆ ನೋಡಿ, ಸೇಮ್ ಅದೇ ಥರ ಇತ್ತು. ದರ್ಶನ ಮಾಡಿ ನನಗೂ ಕೂಡ ಖುಷಿ ಆಯಿತು. ಇಲ್ಲೆಲ್ಲ ನೋಡಿ ಹರಕೆ ರೂಪದಲ್ಲಿ ತೆಂಗಿನಕಾಯಿಯನ್ನು ಕಟ್ಟಿದ್ದಾರೆ. ಅಂದರೆ ಇದನ್ನು ಹರಕೆ ರೂಪದಲ್ಲೇ ಕಟ್ತಾರಂತೆ, ಏನಾದರೂ ಆಗಿದ್ದರೆ ಅಂದರೆ ಆಗಲಿ ಅಂದ್ಕೊಂಡು ಕಟ್ತಾರಂತೆ. ಅವರನ್ನು ಕೇಳಿದಾಗ ಹಂಗಂದ್ರು, ನಾನು ಕೇಳಿರಲಿಲ್ಲ ಫಸ್ಟು, ಆಮೇಲೆ ಕೇಳಿದೆ. ಇಲ್ಲಿ ಅದ್ರ ತಾಯಿದು ಹಿನ್ನೆಲೆ ಎಲ್ಲ ಹಾಕಿದ್ರು, ಅದ್ರ ಚರಿತ್ರೆ ಎಲ್ಲ ಇಲ್ಲಿ ಹಾಕಿದರು.
ಅದಷ್ಟೇ ಕತ್ಲಿತ್ತು ನೋಡಿ, ಹಾಗಾಗಿ ಅಷ್ಟಾಗಿ ಅದು ಕಾಣಿಸ್ಲಿಲ್ಲ. ಚೆನ್ನಾಗಿದೆ ದೇವಸ್ಥಾನ. ಮತ್ತು ಪ್ರಸಾದ ಡೈಲಿ ಪ್ರಸಾದ ಇರುತ್ತಂತೆ ನೋಡಿ. ಇದು ಬಂದು ಎರಡು ಸಮಾಧಿ, ಇಲ್ಲಿ ಒಂದು ಇದೆ ಮತ್ತು ಈ ಕಡೆ ಒಂದಿದೆ ನೋಡಿ. ಇಲ್ಲೆಲ್ಲ ಹರಕೆ ರೂಪದಲ್ಲಿ ಕಾಯನ್ನು ಕಟ್ಟಿದ್ದಾರೆ. ಈ ತಾಯಿ ಹಿನ್ನೆಲೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನನಗೆ ಅಷ್ಟಾಗಿ ಗೊತ್ತಿಲ್ಲ, ಹಾಗಾಗಿ ನಾನು ಇದನ್ನು ಹೇಳ್ತಾ ಇಲ್ಲ. ಇಲ್ಲಿ ಮುಗಿಸ್ಕೊಂಡು ನಾವು ಊರ ಕಡೆ ಹೊರಟ್ವಿ. ಊರಿಗೆ ಬರುವಾಗಲೇ ರಾತ್ರಿ ಆಗಿಬಿಟ್ಟಿತ್ತು. ತುಂಬ ಚೆನ್ನಾಗಿತ್ತು ಇವತ್ತಂತೂ. ಹೊಸ ವರ್ಷಕ್ಕೆ ಬರೀ ದೇವಸ್ಥಾನಗಳ ದರ್ಶನನೇ ಆಗೋಯ್ತು, ಅಂದರೆ ದೇವ್ರುಗಳ ದರ್ಶನ ಆಯಿತು. ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತೀನಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಮುಂದೆ ಟ್ರಾವೆಲ್ ವ್ಲಾಗ್ಗಳು ಬರ್ತಾ ಇರ್ತವೆ. ತುಂಬ ಟ್ರಾವೆಲ್ ಈ ಈ ಮಂತು ಪೂರ್ತಿ ಟ್ರಾವೆಲ್ ವ್ಲಾಗ್ ಇದೆ. ಬರೀ ಸುತ್ತಿರೋದೇ ಆಗಿದೆ ಈ ಮಂತು ಪೂರ್ತಿ ಜನವರಿ ಮಂತಲ್ಲಿ. ನೋಡಿ, ಹೊರಗಡೆಯಿಂದ ನೋಡಿದ್ರೆ ಈ ಥರ ಕಾಣುತ್ತೆ. ಇಲ್ಲಿ ಪ್ರಸಾದ ಇವಾಗ ರಾತ್ರಿ ಪ್ರಸಾದ ಇತ್ತಂತೆ, ಪ್ರಸಾದ ಮುಗಿಸ್ಕೊಂಡು ಹೋಗ್ರಿ ಅಂತ ಅಂದರು. ಮತ್ತು ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಂದ ಹೊರಟು, ಯಾಕಂದರೆ ಲೇಟಾಗಿ ಊಟ ಮಾಡಿದ್ವಿ ಅಲ್ಲ, ಹಾಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends, thank you for watching. ನಮಸ್ಕಾರ.